ಬೆಕ್ಕ ಎಲ್ಲ ವಿದ್ಯೆ ಕಲಿಸದ ಬಳಕ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರು ಬೆಕ್ಕಲ್ರಿ ಆ ಬೆಕ್ಕಿಗೆ ಬೆನ್ನತ್ತು ಮುಂದೆ ಬೆಕ್ಕು ಓಡಕತ್ತದ ಹಿಂದೆ ಹುಲಿ ಓಡಕತ್ತದ ಓಡಿ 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 ಕೊನೆಗಂದ ಬೆಕ್ಕು ಏನು ಮಾಡ್ತು ಓಡಿ ಓಡಿ ಬಂದು ಒಂದು ಗಿಡ ಹತ್ತಿ ಮ್ಯಾಗ ಚೆಂಡದ ಏನ್ರಿ ಯಾವಾಗಿಂದ ಬೆಕ್ಕು ಹೋಗಿ ಮ್ಯಾಲೆ ಚೆಂಡದೊಳಗಿಂದ ಒಳಗೆ ಕುಂತು ಇದು ಕೆಳಗೆ ನಿಂತ್ಕೊಂಡಿರ್ತಕ್ಕಂಥ ಹುಲಿ ಅಂತದ ಮತ್ತೆ ಎಲ್ಲ ವಿದ್ಯೆಯ ಕೂಡ ಕಲಸಿನ ಹತ್ತಿಕ್ಕೊಂಡಿ ಮತ್ತೆ ಈ ಗಿಡ ಹತ್ತು ಯಾಕೆ ನನಗೆ ಕಲಿಸಿಲ್ಲ ಹತ್ತು ಅವಾಗ ಅದು ಬೆಕ್ಕಂತದ ಎಲ್ಲ ವಿದ್ಯೆನು ಕೂಡ ಕಲಿಸಿ ನಿನಗೆ ಗಿಡ ಹತ್ತದ ಮಾತ್ರ ಅಂದರೆ ನಾನು ಕಲಿಸಿಲ್ಲ ಯಾಕೆ ಕಲಿಸಿಲ್ಲ ಅಪ್ಪಿ ತಪ್ಪಿ ಅದೊಂದು ವಿದ್ಯೆ ನಿನಗೆ ಅಂತ ಕಲಿಸ್ಬಿಟ್ಟಿದೀನಿ ಎತ್ತಿಕ್ಕೊಂಡಂದ್ರ ಇವತ್ತು ನನ್ನೆ ತಿಂದ ಹಾಕಿಬಿಡ್ತಿದ್ದೆಪ್ಪ ಅದಕ್ಕೆ ಅದೊಂದು ವಿದ್ಯೆ ನನ್ನ ಕೈಯಾಗಿ ಇಟ್ಕೊಂಡು ಕೂತೀನಿ ಅಂತ ಏನ್ರಿ ಅದೊಂದು ವಿದ್ಯೆ ನನ್ನ ಕೈಯಾಗಿಂದ ಇಟ್ಕೊಂಡು ಕೂತೀನಿ ಒಂದು ವೇಳೆಯಿಂದ ಗಿಡ ಗಿಡ ಹತ್ತದಿಂದ ನಿನಗೆ ಕಲಿಸಿ ಬಿಟ್ಟಿದ್ದೀನಿ ಇವತ್ತು ನನ್ನೆ ತಿಂದು ಬಿಡ್ತಿದ್ದೆ ಅತ್ಕೊಂಡಿದ್ದೀನಿ ಹೆಂಗ ಬೆಕ್ಕ ಒಂದು ವಿದ್ಯೆ ಅಂತ ಿ ಮಾಡ್ಕೊಂಡಂತ ಊಟ ಮಾಡ್ತಿದ್ರು ಅದು ಸಗಣಿ ಸುಟ್ಟು ಬೆಳಕು ಕೂಡ ಕೆಡಲಿಲ್ಲ ಆಕಳ ಸಗಣಿಂದು ತಯಾರಾಗಿರ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಬಸ್ ಮತ್ತೆ ಕೊಂಡೊಂದು ಅದನ್ನೇ ತೊಗೊಂಡು ಹಣಿಗೊಳ್ತಿದ್ರು ಒಲಿ ಪೂಜೆ ಮಾಡ್ತಿದ್ರು ಒಲಿಗೆ ಹಸ್ತಿದ್ರು ಏನ್ರಿ ಆಕಳು ಕೇಳತ್ತದಿದ ನಾ ಕೇಳತಕ್ಕಂಥದ್ದು ಅಲ್ಲ ನೀನಾರಿಗೆ ಎಲೆ ಮಾನವ ಬರೇ ಬಂದ ನಾನು ಸಗಣಿ ಅನ್ನತಕ್ಕಂಥದ್ದು ಪುಳ್ಳಾಗ್ತೀನಿ ವಿಭೂತಿ ಆಗ್ತೀನಿ ಇಟ್ಟೆಲ್ಲಾನು ಕೂಡ ಹಾಕ್ತೀನಲ್ಲ ನೀನು ಜಗತ್ತಿನೊಳಗೆ ಅಂದ್ರೆ ನೀ ಯಾರಿಗ ಉಪಕಾರಿ ಅಂತ ಕೂಡ ಕೇಳ ಕೇಳ್ತದಿಲ್ಲ ಆಕಳು ಕೇಳ್ತದ ಆ ಆಕಳು ಕೇಳತಕ್ಕಂಥ ಪ್ರಶ್ನೆಗೆ ಅಂದರೆ ಉತ್ತರ ಕೊಡ್ತಕ್ಕಂಥ ತಾಕತ್ತಿಲ್ಲ ದೊಡ್ಡ ಮನೆ ಬಸವಣ್ಣವ್ರ ಮನೆ ಅಂಗಳ ಚೆನ್ನಾಗಿಂದ ಆಕಳು ಸಗಣಿ ತೊಗೊಂಡು ತಾಯಿ ಮಾದಲಾಂಬಿಕೆ ಸಾರಿಸಿದ್ಲು ಮನೆಯೆಲ್ಲ ಸಾರಿಸಿದ್ಲು ಯಾವಾಗಿಂದ ಮನಿಯೆಲ್ಲಾನು ಕೂಡ ಸಾರಿಸಿದ್ಲು ಇವ ಬಸವಣ್ಣ ಏನು ಮಾಡ್ಯಾನ ಅಂಗಳದಾಗ ಹೋಗಿ ಕುರ್ಪಿ ತಗೊಂಡಿದ್ದಲ್ಲ ಆ ಕುರ್ಪಿ ತೊಗೊಂಡು ಇಟು ಇಟು ತೆಗ್ಗು ತೆಗಿಲಿಕ್ಕಂತ ಚಂದ ತಿದ್ದಿದ ಅಂಗ್ಳ ಏನರೀ ಇಟು ಇಟ್ಟಿಂದ ತೆಗ್ಗು ತೆಗೀಲಿಕ್ಕಂತೆ ಯಾವಾಗಿಂದ ಇಟ್ಟಿಟ್ಟಿಂದ ತಗ್ಗ ತೆಗಿಲಿಕ್ಕನ ಕಮ್ಮಿತ್ ಕಮ್ಮಿ ಎಲ್ಲದ ಒಂದು ಅಲ್ಲ ಎರಡು ಅಲ್ಲ ನೂರಾರು ತೆಗ್ಗಗಳನ್ನು ತಕೊಂತ ತಕೋತಿಂದ ಮುಂದ್ಕೊಂಟಾನ ಪಾಪಿ ಕಡೆ ಮಾದರು ಸರ್ ಏನು ಮಾಡ್ಯಾರ ಜಗಲಿ ಮ್ಯಾಗಿನ ದೇವ್ರುಗಳ ಪೂಜೆ ಮಾಡ್ಕೊಂಡು ಏನ್ರಿ ಯಾವಾಗಿಂದ ಜಗಲಿ ಜಗಲಿಮೆನ ದೇವ್ರುಗಳು ಪೂಜೆ ಮಾಡಿ ಒಂದು ಕೈಯಾಗಿಂದ ಗಂಟಿ ಒಂದು ಕೈಯ ದೂಪರ್ತಿ ಇದನ್ನ ಹಿಡ್ಕೊಂಡು ಮನೆಗಿನ ಎಲ್ಲ ದೇವರುಗಳ್ ಹಿಂಗೆ ಬೆಳಕೊತಿ ಬೆಳಕೊತಂದ ಅಂಗಳದಾಗೆಂದ ತುಳಸಿ ಕಟ್ಟಿತ್ತಲ್ಲ ಆ ತುಳಸಿ ಕಟ್ಟಿಗೆಂದು ಬೆಳಗ್ಬೇಕಂತೇಳಿ ಬರೋದ್ರಾಗ ಮ್ಯಾಕ್ ಮಾರಿ ಮಾಡಿ ಮಂಟಾನ ಇವೇನು ಬಸವಣ್ಣ ತೆಗ್ಗು ತೆಗ್ದಿದ್ದಲ್ಲ ಆ ತೆಗ್ಗನೆ ಕಾಲಿಟ್ಟು ಮಾದರಸರಿಂದ ಬಿದ್ದು ಬಿಟ್ಟು ಬಸವಣ್ಣವ್ರು ತಂದು ಬಿದ್ದು ಬಿಟ್ಟು ಬಿದ್ದು ದುಪರ್ತಿ ಒಂದು ಕಡೆಗೆ ಹೋಯ್ತು ಗಂಟೆ ಒಂದು ಕಡೆಗೆ ಹೋಯಿತು ಯಾವಾಗಿಂದ ಸರ್ ಸರಂದ ಬಿದ್ದು ಎದ್ದು ನೋಡ್ತಾರೆ ಚೆಂದ ಸಾರಿಸಿರ್ತಕ್ಕಂಥ ಅಂಗಳ ಇಟಿಟ್ಟಿಟಿಟ್ಟು ತೆಗ್ಗು ತಕ್ಕೊತೆಂದು ಹೋಗ್ಯಾನ ಯಾವಾಗಿಂದ ತೆಗ್ಗುಗಳನ್ನು ತಕ್ಕೊತಿಂದ ಹೋಗುವಂಥ ಒಳಗೆ ಈ ಕಡೆ ಹಿಂದಿಗಿ ತಿರುಗೇನು ನೋಡಿಲ್ಲ ಮಾದರ್ಸರಿಂದ ಬಿದ್ದು ಎದ್ದು ಬಸವಣ್ಣನ ನೋಡ್ತಾರಾ ಬಸವಣ್ಣ ಏ ಬಸವ ಬಾಯಿಲ್ಲಿ ಏನಪ್ಪಾಚಿ ಎಂದ ಅಲ್ಲೂ ಏನು ಆಟ ಆಡಕ್ಕಿದೆ ಇಡೀ ಅಂಗಳ ತುಂಬ ಅಂದ್ಕೊಂಡ ತೆಗ್ದು ತೆಗ್ದು ಬಿಟ್ಟಿದೆಯಲ್ಲ ನನಗೆ ನಾನು ಬಿದ್ದು ಬಿಟ್ಟನಲ್ಲ ಏನು ಆಟಾಡೋಕತ್ತಿದ ನೀನು ಚಲೋ ಇದು ಅಂಗಳ ಕೆಡಿಸೋಕತ್ತಿದ್ಯಾಲ ಹತ್ತಿಕೊಂಡು ತಂದೆ ಬಸವಣ್ಣಗೆ ಅಂದ ಬೈಯಾಗ ವಯಸ್ಸೇಟು ಎಂಟು ವರ್ಷದ ಮಗ ಬಸವಣ್ಣ ಕಲ್ಪನೆ ಇರಲಿ ಜ್ಞಾನಕ್ಕೆ ವಯಸ್ಸು ಸಂಬಂಧಪಡೋಂಗಿಲ್ಲ ಜ್ಞಾನಕ್ಕೆ ಅಂದ ಸಣ್ಣ ದ್ವಾಡದ ಸಂಬಂಧ ಪಡೋಂಗಿಲ್ಲ ಯಾವಾಗಿಂದ ಬಸವಣ್ಣಗ ಬಸವಣ್ಣಗೆಂದು ಮಾದರ್ಸಂದ ಬೈಲಿ ಕತ್ತಾರೆ ಅಲ್ಲ ಎಂಥವ್ನ ಒಟ್ಟಾಗ ನೀ ಎಂಥ ಮಗ ನೀನು ಏನು ಆಟ ನೀನು ನೇನು ಈಟಿಟ್ಟಿಟ್ಟಿಂದ ತಗ್ಗು ತೆಗ್ದಿಯಲ್ಲ ಎದುರು ಸುಲಭವಾಗಿದೆ ಏನು ಆಟ ಆತ್ಕೊಂಡು ಕೇಳಿದಾಗ ಬಸವಣ್ಣ ಒಂದು ಮಾತು ಹೇಳ್ತಾನೆ ಅಪ್ಪಾಜಿ ನಾ ಆಟ ಆಡಕ್ಕಿಲ್ಲ ಭೂಮಿ ಒಳಗೆ ನೀರು ಆಬತ್ತಿಕೊಂಡು ಹೇಳ್ಯಾರಲ್ಲ ಅದಕ್ಕಿಂತ ನಾನು ನೀರು ಹುಡ್ಕತ್ತೀನಿ ನೀರೇ ಸಿಗಲಾಗ್ಯಾವ ಅಂದ ಏನ್ರಿ ಭೂಮಿ ಒಳಗೆ ನೀರದ ಹೊತ್ತು ಕೊಡೋದು ಹೇಳ್ದಲ್ಲ ಅದಕ್ಕಂದ ನಾನು ನೀರು ಹುಡ್ಕಲಕ್ಕೀನಿ ನೀರೇ ಸಿಗಲಾಗೆ ಅವತ್ತಿ ಅವಾಗ ನಮ್ಮ ಮಾದರಸರಿಗೆ ಮಾದ್ರಸರಂತಾರ ಹುಚ್ಚು ಬಸವಣ್ಣ ಬುದ್ಧಿ ಎಲ್ಲಿ ಇಟ್ಟಿದ್ದಿ ನೋಡ್ರಿ ಮಗನಿಗೆ ನಾ ಬೈಲಕ್ಕಾರ ಬುದ್ದಿ ಎಲ್ಲಿ ನೀನು ಯಾಕ ಅಂದ ಅಲ್ಲ ಇಡ್ ಇಟ್ಟ ಇಟ್ಟು ತೆಗ್ಗು ತೆಗ್ದ್ರೆ ನಿನಗೆ ನೀರು ಸಿಗ್ತವ ನಿನಗೆ ಏನ್ರಿ ಇಟ್ಟಿಟ್ಟಿ ತೆಗ್ದು ತೆಗ್ದು ನಿನ್ನ ನೀರು ಸಿಗ್ತಾವೇನು ಸಿಗಂಗಿಲ್ಲ ಮತ್ತು ಇಟಿಟಿ ತೆಗ್ಗು ತೆಗೆಯೋದ್ರ ಬದಲಾಗಿ ಒಂದೇ ಕಡೆಗಿಂತ ದೊಡ್ಡ ತೆಗ್ಗು ಅಂತಂದ್ರ ನಿನಗೆ ನೀರು ಸಿಗ್ತಿದ್ವಲ್ಲ ಓ ಬಸವಣ್ಣ ಅಂದರು ನೋಡಿರಿ ಇಟಿಡಿ ತೆಗ್ಗು ತೆಗೆದ್ರ ಬದಲಾಗಿ ಒಂದೇ ಕಡೆಗಿಂತ ದೊಡ್ಡ ತೆಗ್ ತೆಗ್ದಿದ್ರೆ ನಿನಗೆ ನೀರು ಸಿಗ್ತಿದ್ವಲ್ಲ ಅತ್ತಂದು ಮಾದ್ರಸರಿಂದ ಬೈದರು ಯಾವಾಗಿದು ಬೈದ ಬಳಕೆ ಬಸವಣ್ಣ ಅಂತ ತಂದಿಗೆ ವಯಸ್ಸು ಎಟ್ಟು ಎಂಟು ವರ್ಷದ ಮಗ ಎಂಥ ಜ್ಞಾನ ಕಲ್ಪನೆ ಇರಲಿ ಮಗ ನಮ್ಮ ಮಕ್ಕಳ ಜ್ಞಾನಿಯಲ್ಲಿ ಅವಾಗಿನ ಮಕ್ಕಳ ಜ್ಞಾನಿಯಲ್ಲಿ ಎಂಟು ವರ್ಷದ ಮಗ ಅಂತ ಅಪಾತಿ ನನಗೆ ದಡ್ಡ ಅಂತಿದಿ ನನಗೆ ಅಂತಿದೆಯಲ್ಲ ನೀ ಎಟ್ಟು ಹುಚ್ಚದಿದಿ ಎಂದ ತಂದಿ ನೀ ಅಟ್ಟಂದು ಹುಚ್ಚದಿದ್ದಿ ಅವಾಗೆಂದ ಮಾದರಿ ಸರಿಗೇನೋ ಸಿಟ್ಟು ಬಂತು ತಂದಿಗೆಂದು ಹುಚ್ಚದಿ ಅತಿ ಅಂತ ಮಗನ ನಾಯನ್ ಹುಚ್ಚುದನ ಮಾಡಿ ಏನು ತಪ್ಪು ಮಾಡಿ ನೆತ್ತಿಕೊಂಡ ಮಗನಿಗೆಂದ ಮಾದರಸರಿ ಅಂದ ಬೈಯಾಗ ಬಸವಣ್ಣ ಏಟು ಚೆಂದ ಉತ್ತರ ಕೊಡ್ತಾನೆ ಅಪ್ಪಾಜಿ ನಾ ಇಡೀಟು ತೆಗ್ಗು ತೆಗೆದ್ರ ಬದಲಾಗಿ ನಾ ಒಂದೇ ಕಡೆಗಿಂತ ದೊಡ್ಡ ತೆಗ್ಗು ತೆಗೆದ್ರೆ ನನಗೆ ನೀರು ಹೆಂಗೆ ಸಿಗುತ್ತಿದ್ದು ನೀ ನೂರಾರು ದೇವ್ರುಗಳನ್ನು ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ರೆ ಇಟ್ಟಿದ್ದೆ ನಿನ್ನ ಪರಮಾತ್ಮ ಬೆಟ್ಟ ಹಾಕಿದ್ನಲ್ಲ ಅನ್ನ ಮಗ ವಯಸ್ಸು ಏಟ್ರಿ ಏಟು ರೀ ಎಂಟು ವರ್ಷ ಕಲ್ಪನೆ ಇರಲಿ ಮಗ ನಮ್ಮಲ್ಲಿ ಎಂಟು ವರ್ಷದ ಮಕ್ಕಳಿಗೆ ಅಲ್ಲ ಏನು ರೀ ಮುದುಕಾಯಿ ಕುಣಿಗೆ ಹೋಲಕ್ಕೆ ಬಂದ ಏನೂ ಬೂದಿ ಬಂದಿಲ್ಲ ನಮಗೆ ನಮ್ಮ ವಯಸ್ಸಿ ಆಗ್ಯದ ಹೊರತಾಗಿ ಜ್ಞಾನ ಅಂತಕ್ಕಂಥ ಇಲ್ಲ ಬಸವಣ್ಣಗಿಂದ ಎಂಟು ವರ್ಷದ ಮಗ ಬಸವಣ್ಣ ಏನಂತಾನೆ ಏನ್ರಿ ಅಮ್ಮ ಅಂತಾನ ನೀನು ಕಂಡ ಕಂಡ ದೇವ್ರುಗಳನ್ನು ನೂರಾರು ದೇವರುಗಳನ್ನ ಪೂಜೆ ಮಾಡೋದಕ್ಕಿಂತ ಒಂದೇ ದೇವ್ರ ಮೇಲನ್ನು ನಂಬಿಕೆ ಇಟ್ಟು ಒಂದೇ ದೇವ್ರ ಪೂಜೆ ಮಾಡಿದ್ರ ಇಟ್ಟುತ್ತೀನಿ ನಿನಗೆ ಅಂತ ಪರಮಾತ್ಮ ಪ್ರತ್ಯಕ್ಷ ಹಾಕಿದ್ದಲ್ಲ ಅನ್ನ ಎಂಟು ವರ್ಷದ ಮಗ ಹಾಂಗ ಜ್ಞಾನಕ್ಕಿಂತ ದೊಡ್ಡದಲ್ಲ ಸಣ್ಣದಲ್ಲ ಇಲ್ಲಿ ಬೆಕ್ಕಿಗೆ ಬಂದಿಂದ ಹುಲಿ ಪ್ರಶ್ನೆ ಮಾಡ್ತದೆ ಇಲ್ಲ ನೀ ಚಿಕ್ಕಮ್ಮನಾಗಿದ್ದರು ಕೂಡ ಪರವಾಗಿಲ್ಲ ನಿನ್ನ ಬಲ್ಲಿ ಜ್ಞಾನದ ನನಗೊಂದು ಈಟಿಂದ ವಿದ್ಯಾ ಕಲಸು ನನ್ನ ಬಲ್ಲಿ ಬ್ಯಾಟಿ ಹ್ಯಾಂಗೆ ಆಡಬೇಕು ಏನು ಮಾಡಬೇಕು ಹ್ಯಾಂಗೆ ಅನ್ನೋದನ್ನು ಸರ ಕಲಿಸ್ಕೊಡ ಅಂತಂದಾಗ ಆಯ್ತಪ್ಪ ನನ್ನ ಇದ್ದಿದ್ದು ವಿದ್ಯೆ ಕಲಿಸ್ತೇನೆ ಎತ್ತಿಕ್ಕೊಂಡು ಬೆಕ್ಕ ಎಲ್ಲವನ್ನು ಕೂಡ ಕಲಿಸ್ತು ಏನರೀ ಹೆಜ್ಜೆ ಇಡಬೇಕು ಏನ್ರಿ ಹ್ಯಾಂಗೆ ಓಡಬೇಕು ಹೆಂಗೆ ಬ್ಯಾಟಿ ಆಡಬೇಕು ಹ್ಯಾಂಗೆ ಬಾಯಿಲಿಂದ ಪ್ರಾಣಿಗಳನ್ನ ಹಿಡಿಬೇಕು ಇದು ಎಲ್ಲಾನು ಕೂಡದಾಗ ಕಲಿಸ್ತು ಎಲ್ಲ ಕಲಿಸಿದ ಬಳಕ ಹುಲಿ ಏನು ಮಾಡ್ತು ವಿದ್ಯೆ ಕೊಟ್ಟು ಗುರುವಿಗೆ ತಿನ್ನಕ್ಕೆ ಬೆನ್ನತ್ತು ಹೇಗದ್ರಿ ಜೀವನ ಏನ್ರಿ ಅವನು ಎಲ್ಲ ವಿದ್ಯೆ ಕಲಿಸಿದ್ದು ಬೆಕ್ಕ ಎಲ್ಲ ವಿದ್ಯೆ ಕಲಿಸಿದ ಬಳಕ ವಿದ್ಯೆ ಕೊಟ್ಟಿರ್ತಕ್ಕಂಥ ಗುರು ಬೆಕ್ಕಲ್ಲ ರೀ ಆ ಬೆಕ್ಕಿಗೆ ತಿನ್ನಕಿಂದ ಬೆನ್ನತ್ತು ಮುಂದೆ ಬೆಕ್ಕು ಓಡಕತ್ತದ ಹಿಂದೆ ಹುಲಿ ಓಡಕತ್ತದ ಓಡಿ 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 ಪನಿಗೆ ಬೆಕ್ಕು ಏನು ಮಾಡ್ತು ಓಡಿ ಓಡಿ ಬಂದು ಒಂದು ಗಿಡ ಹತ್ತಿ ಮ್ಯಾಗ ಚೆಂಡದ ಕುಂತು ಏನ್ರಿ ಯಾವಾಗಿಂದ ಬೆಕ್ಕು ಹೋಗಿ ಮ್ಯಾಲ ಚೆಂಡದ ಕುಂತು ಕೂತು ಇದು ಕೆಳಗೆ ನಿಂತ್ಕೊಂಡಿರ್ತಕ್ಕಂಥ ಹುಲಿ ಅಂತದ ಮತ್ತೆ ಎಲ್ಲ ವಿದ್ಯಾನು ಕೂಡ ಕಲಿಸಿನಿ ಹತ್ತಿಕ್ಕೊಂಡಿ ಮತ್ತೆ ಈ ಗಿಡ ಹತ್ತು ಯಾಕೆ ನನಗೆ ಕಲಿಸಿಲ್ಲ ಹತ್ತು ಅದು ಬೆಕ್ಕಂತದ ಎಲ್ಲ ವಿದ್ಯಾನು ಕೂಡ ಕಲಿಸಿ ನಿನಗೆ ಗಿಡ ಹತ್ತದು ಮಾತ್ರ ನಾನು ಕಲಿಸಿಲ್ಲ ಯಾಕೆ ಕಲಿಸಿಲ್ಲ ಅಪ್ಪಿ ತಪ್ಪಿ ಅದೊಂದು ವಿದ್ಯೆ ನಿನಗೆ ಅದು ಕಲಿಸಿಬಿಟ್ಟಿದ್ದೀನಿ ಅತ್ಕೊಂಡಂದ್ರೆ ಇವತ್ತು ನನ್ನೇ ಅಂತ ಹಾಕಿಬಿಡ್ತಿದ್ದೆಪ್ಪ ಅದಕ್ಕೆ ಅದೊಂದು ವಿದ್ಯೆ ನನ್ನ ಕೈಯಾಗ ಇಟ್ಕೊಂಡು ಕೂತೀನಿ ಅಂತ ಏನ್ರಿ ಅದೊಂದು ವಿದ್ಯೆ ನನ್ನ ಕೈಯಾಗಿ ಅಂದರೆ ಇಟ್ಕೊಂಡು ಕೂತೀನಿ ಒಂದು ವೇಳೆಯಿಂದ ಗಿಡ ಗಿಡ ಹತ್ತದಿಂದ ನೀನು ಕಲಿಸಿಬಿಟ್ಟಿದ್ದೆ ಅಂತಿಕೊಂಡಂದ್ರೆ ಇವತ್ತು ನನ್ನೆತ್ತಿಂದು ಬಿಡ್ತಿದ್ದೆ ಅಂತಿಕೊಂಡಿದ್ದೀನಿ ಹೆಂಗೆ ಬೆಕ್ಕ ಒಂದು ವಿದ್ಯೆ ಅಂತಕ್ಕಂಥ ತನ್ನ ಬಲ್ಲಿ ಇಟ್ಕೊಂಡು ಕುಂತಿತ್ತಲ್ಲ ಹಂಗೆ ಭಗವಂತ ಮನುಷ್ಯನಿಗೆ ಎಲ್ಲ ವಿದ್ಯೆಯನ್ನು ಕುಡಿದು ಕೊಟ್ಟ ಎಲ್ಲನೂ ಕುಡಿದು ಕೊಟ್ಟಾನ ಕಾಲು ಬಾದ್ರೆ ಕಾಲು ಜೋಡಿಸ್ತಾರೆ ಕೈ ಬಾದ್ರಿಂದ ಕೈ ಜೋಡಿಸ್ತಾರೆ ಕಣ್ಣು ಬಾದ್ರಿಂದ ಕಣ್ಣು ಜೋಡಿಸ್ತಾರೆ ಮೂಗು ಹಾದ್ರೆ ಮೂಗು ಜೋಡಿಸ್ತಾರೆ ಎಲ್ಲ ವಿದ್ಯೆಯನ್ನು ಕೂಡ ಪರಮಾತ್ಮನ ಕೊಟ್ಟಾಗ ಏನ್ರಿ ಅದಕ್ಕಾಗಿನೇ ಪರಮಾತ್ಮ ನಾನು ನಗತಕ್ಕಂಥದ್ದು ಎರಡು ಟೈಮನ್ನು ನಗ್ತಾನಿಕೊಂಡು ನಾನು ಯಾಕೆ ಕೇಳಿದೆ ಎಲ್ಲ ವಿದ್ಯೆಯನ್ನು ಮನುಷ್ಯನಿಗನ್ನು ಕಲಿಸಿಕೊಟ್ರೆ ಆದರೆ ಒಂದು ವಿದ್ಯೆ ಮಾತ್ರ ತನ್ನ ಕೈಯಾಗಿ ಇಟ್ಕೊಂಡು ಕೂತ ಯಾವ ವಿದ್ಯೆ ನಮ್ಮ ಒಳಗೆ ಇರ್ತಕ್ಕಂಥ ಉಸಿರು ಅನ್ನೋಂಥದ್ದು ಏನಂತಿವಲ್ಲ ಗಾಳಿ ಅಂತಕ್ಕಂಥದ್ದು ಏನಂತಿವಲ್ಲ ಏನ್ರಿ ಆತ್ಮ ಅಂತಕ್ಕಂಥ ಏನಂತೀವಲ್ಲ ಜೀವ ಅಂತಕ್ಕಂಥದ್ದು ಏನಂತಿವಲ್ಲ ಅದನ್ನು ಆ ವಿದ್ಯೆ ತನ್ನ ಬಳಿ ನನಗೆ ಇಟ್ಕೊಂಡು ಕೂತಾನಕೊಂಡು ಅಂದರೆ ಇನ್ನೂ ಇಡೀ ದೇವ್ರುಗಳಿಗೆ ಅನಿಸ್ತೀವಿ ಏನ್ರಿ ಪ್ರಾಣವನ್ನ ನಮ್ಮ ಪ್ರಾಣ ಅವನು ಕೈ ಒಳಗದೆ ಮತ್ತು ನಮ್ಮ ಮಕ್ಕಳನ್ನ ಹುಟ್ಟೋದು ಯಾರ ಕೈ ಆಗೋದದು ಯಾವ ಡಾಕ್ಟ್ರ್ ಮಲೇನೂ ಇಲ್ಲ ಸುಮ್ಮನೆ ನಾವೊಂದು ಆ ದವಾಖಾನೆ ಈ ದವಾಖಾನೆ ತಗೊಂಡು ನಾವೆಲ್ಲ ತಿರುಗಿತೀವಿ ಕರೆ ಆದ್ರೆ ಈ ಮಕ್ಕಳನ್ನ ಕೊಡೋದಾಗಲಿ ಏನು ರೀ ಪ್ರಾಣವನ್ನು ತೆಗೆಯೋದಾಗಲಿ ಉಳಿಸೋದಾಗಲಿ ಇದು ಯಾರ ಕೈ ಒಳಗು ಕೊಡೋದು ಇರ್ತಕ್ಕಂಥದ್ದಲ್ಲ ಇವತ್ತು ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ತಗೊಂಡು ಚಿಂತೆ ಮಾಡ್ತೀವಿ ನಿನ್ನೆ ಒಂದು ಮಾತು ಹೇಳಿದೆ ನಿಮಗೆ ಯಾವುದನ್ನು ಇವತ್ತು ಮಕ್ಕಳಾಗದಿರ್ತಕ್ಕಂಥ ದುಃಖನ ಒಂದು ಕಡೆಗೆ ಆದರೆ ಇನ್ನೊಂದು ಕಡೆಗೆ ಅಂದ್ರೆ ನಾವು ಏನು ಚಿಂತೆ ಮಾಡ್ತೀವಿ ಲೋಕದ ಜನತೆ ಮಾತಾಡ್ತಿರ್ತಾರ ಮಾತಾಡ್ತಾರೆ ಇಲ್ರಿ ಮಾತಾಡ್ತಾರ ಅಯ್ಯೋ ಅಕ್ಕಿಗೇನ ಮಕ್ಕಳ ಅಕ್ಕವ್ ಅಕ್ಕಿ ಬಂಜದಾಳ ಬಂಜದಾಳ ಅಂತ ಅಂಜೂರಿ ಗಿಡ ದುಃಖ ಒಂದು ಕಡೆಗೆ ಆದ್ರೆ ಇನ್ನೊಂದು ಕಡೆಗಿಂದ ಈ ಲೋಕದ ಜನತೆ ಎಲ್ಲ ಮಕ್ಕಳಾಗದ ಇರ್ತಕ್ಕಂಥ ಮಕ್ಕಳಿಗೆ ಕೀಳ ದೃಷ್ಟಿಯಿಂದ ನೋಡ್ತಾ ಒಂದು ಮಾತು ಹೇಳ್ತೇನೆ ತಾಯಂದ್ರಿಗೆ ಈ ಮಕ್ಕಳು ಆಗದಿರ್ತಕ್ಕಂಥ ತಾಯಂದ್ರನ್ನ ಏಸ್ ಕಾರನ ಕೊಡೋದ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಬಂದಿ ಬಂದಿ ಎತ್ಕೊಂಡು ಏಸ್ ಕೂಡದ ಕರಿಬಾರ್ದು ಯಾಕ ಈ ಮಕ್ಕಳು ಆಗೋದು ಬಿಡೋದು ಯಾರು ಕೈಯ್ಯಾಗದ ಎತ್ಕೊಂಡ ಕೇಳಿದ್ರ ಯಾರು ಕೈಯಾಗನು ಇಲ್ಲ ನಾ ಹೇಳ್ದೆ ನಿಮ್ಗೆ ಒಬ್ಬ ಡಾಕ್ಟ್ರಾ ನೀವು ಎಂಟೆ ಲಕ್ಷ ರೂಪಾಯಿ ಗಡ್ಲಿಂದ ಹಾಕ್ರಿ ಆದ್ರೆ ಕುಡಬಾರ್ದರ್ತನ್ನುವಂಥ ಬಾ ಮನಸ್ಸ ಆ ಪರಮಾತ್ಮನಿಗೆ ಅಂದ ಇತ್ತು ಹೊತ್ತಿ ಕೊಡೋದ ನೀವು ಏಟ್ ರೊಕ್ಕ ಹಾಕಿರಿ ಅಂದ್ರೆ ಏನು ಮಾಡವ್ರಿ ಹೌದಲ್ರಿ ಅದಕ್ಕಾಗಿ ನಾನು ನಗತಾನಂತೆ ಪರಮಾತ್ಮ ಅದೊಂದು ಸರಿ ನಗತಾನೆ ಏ ನೀನು ವರ್ಷ ತುಂಬದ್ರೊಳಗಾಗಿ ಅಂದರೆ ನಿನ್ನ ಮಗನ ಹೊಟ್ಟೆ ಕುಡ್ತೀನಿ ಎತ್ತಿಕೊಂಡು ಡಾಕ್ಟ್ರೇ ಏನಾದರು ಅಂದ್ರೆ ಹುಚ್ಚು ಕೊಟ್ಟಿ ಅದು ಹ್ಯಾಂಗಲ್ಲದು ಅವ ಏನಂತನ ಭಗವಂತ ಇದು ಮಕ್ಕಳು ಆಗೋದು ಇದು ಎಲ್ಲಾನು ಕೂಡ ಈ ಭೂಮಿ ಮೇಲೆ ನಾವು ಏನು ಸುಖ ಅಂತ ಕಾಣಕತ್ತೀವಲ್ಲ ಇದು ಎಲ್ಲ ಯಾವುದು ಒತ್ತು ಕೂಡ ಕೇಳಿದ್ರೆ ಒಂದೇ ಒಂದು ತಲೆಗೆ ಇದು ಪ್ರಾರಬ್ಧದ ಕರ್ಮ ಈ ಮಕ್ಕಳು ಆಗಲಾರ್ದಂದ್ರೆ ಇವತ್ತಿನ ಜನ್ಮದಲ್ಲ ಇದು ಏನು ಹೇಳ್ತಾರೆ ಶರಣರು ಹಿಂದಿನ ಪುಣ್ಯವನ್ನು ಹಿಂದೂಡಬೇಕಾತ್ಮ ಹಿಂದಿನ ಪುಣ್ಯವನ್ನು ಮುಂದೂಡಬೇಕಾತ್ಮ ಇವಾಗ ಮಕ್ಕಳಾಗಲಾರದಂದ್ರೆ ಇವತ್ತಿನ ಅಲ್ಲ ಇದು ಬಹುಶಃ ನೀವು ಕಲಬುರಗಿ ಶರಣ ಬಸಪ್ಪನ ಪುರಾಣವನ್ನ ನೀವು ಕೇಳಿರೋ ಗೊತ್ತಿಲ್ಲ ಸ್ಟಾರ್ಟಿಗೆ ಇಡೀ ಒಂದು ತಿಂಗಳು ಪುರಾಣ ಕೇಳೋದು ಅಟ್ಟೆ ಏನರೀ ಸ್ಟಾರ್ಟಿಗಿಂದ ಶರಣಬಸಪ್ಪನ ಪುರಾಣದೊಳಗೆ ಪ್ರಾರಂಭಕ್ಕೆ ಒಂದು ಮಾತು ಹೇಳುತ್ತ ಕಲ್ಪನೆ ಇರಲಿ ನಿಮಗೆ ಶರಣಬಸಪ್ಪನ ಪುರಾಣದೊಳಗೆ ಅಂದ ಬರ್ತದೆ ಅಲ್ಲಿ ಮಕ್ಕಳು ಆಗಬೇಕಾಗಿತ್ತು ಯಾರಿಗೆ ಎತ್ತುಕೊಂಡ ಕೇಳಿದ್ರ ಮಡಿಯಮ್ಮ ಮಕ್ಕಳು ಆಗಬೇಕಾಗಿತ್ತು ಪುರಾಣದ ಬರೋ ವಿಷಯ ಹೇಳ್ತೇನೆ ರೀ ನಿಮಗೆ ಕಲ್ಪನೆ ಇರಲಿ ಯಾವಾಗ ಮಕ್ಕಳು ಯಾರಿಗಾಗಬೇಕಾಗಿತ್ತು ಆದಯ ಮತ್ತು ಮಡಿಯಮ್ಮಿಗೆ ಮಕ್ಕಳಾಗಬೇಕಾಗಿತ್ತು ಯಾಕ ಅಪಾರವಾಗಿರ್ತಕ್ಕಂಥ ಭಕ್ತಿ ಇರತಕ್ಕಂಥ ಆದಯ ಮತ್ತು ಮಡಿಯಮ್ಮರು ದಾನ ಧರ್ಮ ಪರೋಪಕಾರ ಸದಾವುಕಾಲದ ಕುಂತರು ಭಗವಂತನ ಧ್ಯಾನ ನಿಂತರು ಭಗವಂತನ ಧ್ಯಾನ ಏನ್ರಿ ಸದಾಕಾಲನ ಭಗವಂತನ ಧ್ಯಾನ ಮಾಡತಕ್ಕಂಥ ದಂಪತಿಗಳು ಆದಯ್ಯ ಮತ್ತು ಮಡಿಯಮ್ಮರು ಏನ್ರಿ ಆದಯ್ಯ ಮತ್ತು ಮಡಿಯಮ್ಮರು ಆದ್ರ ಅವರಿಗೆ ಮದಿ ಬೇಕಂದ್ರೆ ಹದಿನೆಂಟು ವರ್ಷ ಆದರೂ ಕೂಡ ಮಕ್ಕಳಾಗಲಿಲ್ಲ ಏನ್ರಿ ಹದಿನೆಂಟು ವರ್ಷ ಆದರೂ ಕೂಡ ಮಕ್ಕಳಾಗಲಿಲ್ಲ ಯಾಕಾಗಲಿಲ್ಲ ಇವ್ರ ಮೇಲೆ ಭಕ್ತಿ ಕಮ್ಮದಂತಿರೇನು ಏನ್ರಿ ದೇವರ ಮೇಲೆ ನಂಬಿಕೆ ಕಮ್ಮದಂತೀರೇನು ಸಿಕ್ಕಾಪಟ್ಟೆ ಅಂದ ಮಲ್ಲಯ್ಯನ ಮೇಲೆ ಅಪಾರವಾಗಿರ್ತಕ್ಕ ನಂಬಿಗೆ ಅಪಾರವಾಗಿರ್ತಕ್ಕಂಥ ಭಕ್ತಿ ಇಟ್ಟಿರ್ತಕ್ಕಂಥ ಯಾರು ಆದಯ ಮತ್ತು ಮಡಿಯಮ್ಮರು ನಿತ್ಯ ನಿತ್ಯನ ಕೂಡ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಬೇಕು ನಿತ್ಯ ನಿತ್ಯ ಕೂಡ ಆ ದೇವರ ಎದುರಿಗೆ ನಿಂತ್ಕೊಂಡು ಕಣ್ಣೀರು ಹಾಕಬೇಕು ಹೇ ಮಲ್ಲಯ್ಯ ನನಗೆ ಒಂದು ಹೆಣ್ಣರೆ ಕೊಡು ಒಂದು ಗಂಡರೇ ಕೊಡು ನನಗೆ ಒಂದೇ ಒಂದು ಮಗುವಿನನ್ನು ಕೊಡು ಪಾಪ ತಾಯಿ ನಿತ್ಯ ನಿತ್ಯನ ಕೊಡೊಂದು ಮಲ್ಲಯ್ಯ ಎದುರಿಗೆ ನಿಂತ್ಕೊಂಡ ಕಣ್ಣೀರು ಹಾಕ್ತಾಳೆ ಎಂಟು ವರ್ಷ ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಅಂದ ಕಣ್ಣೀರು ಆದರೂ ಕೂಡ ಮಕ್ಕಳಾಗಲಿಲ್ಲ ಏನ್ರಿ ಹದಿನೆಂಟು ವರ್ಷಗಳ ಪರ್ಯಂತರವಾಗಿ ಕಣ್ಣೀರು ಕಣ್ಣೀರ್ ಹಾಕಿದ್ರು ಮಡಿಯಮ್ಮಿಗೆ ಮಕ್ಕಳಾಗಲಿಲ್ಲ ಇವಳು ಕಣ್ಣೀರು ಹಾಕ್ತಕ್ಕಂಥದನ್ನು ಪಾರ್ವತಿಗೆ ಅಂದಾಗ ಗೊತ್ತಾಯ್ತದೆ ಕಲ್ಪನೆ ಇರಲಿ ನಾವು ಮಾಡ್ತಕ್ಕಂಥದನ್ನು ನಾವು ದೇವ್ರನ್ನು ನೋಡ್ತಾನೇನು ಕೇಳ್ತಾನೇನ ತಗೊಂಡು ನಾವು ಏನು ದಿಮಾಕಲಿ ತಿರುಗಾಡ್ತೀವಲ್ಲ ಏನ್ರಿ ಕ್ಷಣ ಕ್ಷಣಕ್ಕೂ ಅಂದ ಭಗವಂತ ದೇವರು ಲಕ್ಷ್ಮೀ ನಮ್ಮನ್ನು ನೋಡಂಗಿಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನಮಗೆ ಬರೀ ಇರ್ತಕ್ಕಂಥ ಎರಡೇ ಎರಡು ಕಣ್ಣು ಆದ್ರೆ ಅವಳಿಗೆ ಮೈ ತುಂಬ ಕಣ್ಣು ಅದಾವ ನಮಗೆ ಇರ್ತಕ್ಕಂಥ ಎರಡೇ ಕಿವಿ ಆದ್ರೆ ಅವಳು ಮೈ ತುಂಬನೂ ಕೊಡಂದ ಕಿವಿ ಅದಾವ ನಾವು ಏನು ಮಾಡ್ತೀವಿ ಏನ ಏನ್ರಿ ಯಾವ ರೀತಿಯಾಗಿಂದ ಮಾತಾಡ್ತೀವಿ ಯಾವ ರೀತಿಯಾಗಿಂದ ನಡೀತೀವಿ ನಾವು ಏನೇನು ಮಾಡ್ತಿವತ್ತಿ ಅನ್ನೋದನ್ನ ಒಂದು ಕ್ಷಣ ಕ್ಷಣಕ್ಕೂ ಕೂಡ ಆ ಜಗನ್ಮಾತೆ ನೋಡ್ತಾ ನೋಡ್ತಾ ಇರ್ತಾ ನಿಮಗೆ ನಾವು ಸುಳ್ಳು ಹೇಳಂಗಿಲ್ಲ ಏನ್ರಿ ಇಲ್ಲೇನು ಪ್ರವಚನ ನಡೆದದಲ್ಲ ನೀವು ಒಂದೇ ಒಂದೇ ತಲೆಗಿಟ್ಟು ಹೋರಿ ಏನ್ರಿ ಅಲ್ಲಿ ಒಳಗಿರ್ತಕ್ಕಂಥ ಗುಡಿಯಾಗಿರ್ತಕ್ಕಂಥ ಲಕ್ಷ್ಮಿ ಏನ್ರಿ ಈ ಪ್ರವಚನ ಮುಗಿಯವರೆಗೇನು ಕೂಡ ಗುಡಿಯಾಗಿರ್ತಾಳೆ ಕೂಡ ಗುಡಿಯಾಗಿಲ್ಲ ಅವಳು ಎಲ್ಲೆದಳತ್ತ ಕು ಕೇಳಿದ್ರ ಇವತ್ತೇನು ಎಲ್ಲರೂ ಕೂಡ ಕುಂತೀರಲ್ಲ ನಿಮ್ಮ ಮಧ್ಯದೊಳಗೇ ಅದಾಳ ಅದು ಹೆಣ್ಣಾಗಿ ಬಂದಾಳ ಗೊತ್ತಿಲ್ಲ ಗಂಡಾಗಿ ಬಂದೊಳಗೆ ಗೊತ್ತಿಲ್ಲ ಮಗುವಾಗಿ ಬಂದಾಳೋ ಏನು ಮುದುಕಾಗಿ ಬಂದೊಳಗೆ ಗೊತ್ತಿಲ್ಲ ಏನು ಶ್ರೀಮಂತಾಗಿ ಬಂದಾಳೋ ಏನು ಬಡವಾಗಿ ಬಂದಾಳೋ ನಿಮ್ಮನ್ನೆಲ್ಲ ನೋಡ್ತಾ ಇರ್ತಾಳ ಯಾಕಂದ್ರೆ ಅವರು ಒಂದೇ ರೂಪದೊಳಗಿಂದ ಬರಂಗಿಲ್ಲ ದೇವರ ತಗೊಂಡಂದಾಗ ಭಗವಂತ ಲಕ್ಷ್ಮಿ ಹತ್ತಿ ಕೊಣ್ಣಂದ್ರೆ ಅವರು ಒಂದೇ ರೂಪದೊಳಗಿಂದ ಇರ್ತಕ್ಕಂಥ ಬರಲ್ಲ ಲೋಕದ ಜನತೆಯನ್ನು ನೋಡಕೆಂದ್ರೆ ಯಾವುದೋ ಒಂದು ರೂಪದೊಳಗಿಂದ ಬರ್ತಾರೆ ಇವತ್ತು ನಿಮ್ಮ ಮನೆಗೆ ಅಂದರೆ ಭಿಕ್ಷುಕರನ್ನು ಬರ್ತಾರ ತಿಳ್ಕೊಂಡಂದ್ರೆ ಬಂದಿರತಕ್ಕಂಥವರನ್ನು ಬರೀ ಭಿಕ್ಷುಕರ ತಿಳ್ಕೊಳ್ಳೋದಲ್ಲ ಯಾಕೆ ಒಂದೊಂದು ಸರಿ ಅಂದ್ರೆ ನಮ್ಮನ್ನು ಪರೀಕ್ಷೆ ಮಾಡೋದಕ್ಕಾಗಿ ನಮ್ಮಲ್ಲಿರ್ತಕ್ಕಂಥ ಭಕ್ತಿ ನಮ್ಮಲ್ಲಿರ್ತಕ್ಕಂಥ ಶ್ರದ್ಧೆ ದಾನ ಧರ್ಮಾದಿಗಳನ್ನು ಮಾಡ್ತಾರೆ ಇಲ್ಲತ್ತನ್ನೋದನ್ನು ಒಬ್ಬ ಭಿಕ್ಷುಕನ ರೂಪದೊಳಗು ಕೂಡ ಮಹಾಲಕ್ಷ್ಮಿ ನಿಮ್ಮ ಮನೆ ಬರ್ಬೋದು ಬಂದಾಗಿದ್ರೆ ಕೈ ಕಾಲೇಲಿ ನಡಿ ಅದ್ರಾಗ ನೀವರೇ ಸಿಟ್ಟೆಯಾಗೆ ಮೊದಲೇ ಬೋರ್ಡ್ ಹಾಕಿರ್ತೀವಿ ನಾಯಿಗಳಿವೆ ಎತ್ತರಿಕೆ ಯಾರು ಬರ್ಬೇಕು ನಾಯಿಗಳು ಯಾಕ್ರಿ ಅವ್ರ ಮನೆ ನಾಯಿ ಇರ್ತಾವಂದ್ರೆ ನೀವು ಇರೋಂಗಿಲ್ಲ ಇವೇ ಹಂಗೆ ಇರ್ತಾವ ತಿಳಿದ್ರೆ ನಾ ಇರಂಗಿಲ್ಲ ಅವ್ರ ಮನೆಗೆಲ್ಲ ನಾಯಿ ಅವರಿಗೆ ತಮಗೆ ಎರಡು ರೊಟ್ಟಿ ಮಾಡ್ಕೊಂಡು ಉಣ್ಣಕಾಗಂಗಿಲ್ಲ ಸಿಟಿಯಾಗಿ ಚಪಾತಿ ಲಟ್ಟಿಸ್ಲಾಕ ರೊಟ್ಟಿ ಸದಕ್ಕೆ ಲಟ್ಟಿಸಿ ಮಾಡಾಕತ್ತಾರ ಆದ್ರೆ ಈಗ ಸಿಟಿಯಾಗ ರೊಟ್ಟಿನೂ ಮಾಡೋದು ಬಿಟ್ಟಾರ ಇವು ಮಷಿನ್ದಾಗ ಮಾಡಿದ್ದೆ ಅಂತ ಖರೀದಿ ರೊಟ್ಟಿ ಉಣ್ಮಕಾಯ್ತು ಅಂತಂದ್ರೆ ಮಷಿನ್ದಾಗ ಮಾಡಿದ್ದೆ ಅಂದ್ರೆ ರೊಟ್ಟಿ ತಂದು ಊಟ ಮಾಡಾಕತ್ತಾರ ಯಾಕ್ರಿ ಏನು ಕೆಲಸದ ಹೇಳ್ರಿ ನೋಡೋಣ ಹೆಣ್ಮಕ್ಳಿಗೆ ಏನೂ ಕೆಲಸ ಇಲ್ಲ ಅವಾಗ ಅಪ್ಪಿ ತಪ್ಪೆ ಅಂದ್ರೆ ಮನೆಯನ್ನೋರು ಎಲ್ಲ ಊಟ ಮಾಡಿ ಇನ್ನು ಅರ್ಧ ಬುಟ್ಟಿ ಅಂದ್ರೆ ರೊಟ್ಟಿ ಸ್ಟಾಕ್ ಇರ್ತಿತ್ತು ಯಾರೇ ಅಪ್ಪಿ ತಪ್ಪೆ ಅಂದ್ರೆ ಅತಿಥಿಗಳು ಬರಲಿ ಯಾರೇ ಗೆಸ್ಟ್ಗಳು ಬರಲಿ ಏನ್ರಿ ಹೇಳಾರ್ದೇನೆ ಒಮ್ಮೆ ಬಂದಿರ್ತಾರೆ ಮನೆಗೆ ಮನೆಗೆ ಬಂದಾಗ ಅಂದ ಮನೆಯಾಗೇನು ಇಲ್ಲೇ ನಿಂಗೆ ಕೂತ್ರಿ ಏನು ಮಾಡೋದು ಹೇಗೆ ರೀ ಈಗೆಲ್ಲ ಸಿಟೆಗೆ ಹ್ಯಾಂಗ್ಯದ ಗಂಡಗೆ ಎರಡು ರೊಟ್ಟಿ ನನಗೆ ಎರಡು ರೊಟ್ಟಿ ಮಗನಿಗೆ ಒಂದು ರೊಟ್ಟಿ ಐದು ರೊಟ್ಟಿ ಮ್ಯಾಗೆ ಕೆಲಸನೇ ಬಗೆರದೋಯ್ತು ಏನೂ ಇಲ್ಲ ಅದನ್ನ ಅದನ್ನು ಎಂದ ಈಗ ರೊಟ್ಟಿ ಮಾಡೋಕೆ ಮಿಷಿನ್ ಬಂದಾವ ಚಪಾತಿ ಮಾಡೋಕೆ ಮಿಷಿನ್ ಬಂದಾವ ಏನ್ರಿ ನಿಮಗೆ ಅನ್ನ ಇಲ್ಲ ನೋಡಿಸೋದಕ್ಕೆ ತಾಕ ತುಳಿದ ನಿಮ್ಮ ಬನ್ನಿ ಹೆಣ್ಮಕ್ಳು ಬಲ್ಲಿ ಯಾಕಂದ್ರೆ ಅಂದ್ರೆ ನಾ ಕುದ್ದಿನೇ ಹೇಳ್ಬೇಕು ಮೂರು ಸರಿ ರೀ ಮಿಕ್ಸರ ಮಿಕ್ಸರ ಕುಕ್ಕರ ಏನು ರೀ ಕುದ್ದಿನೇ ಹೇಳ್ಬೇಕು ಅದನ್ನು ಕುದಿಯೋದೇಕ ಹೋಗೋದಕ್ಕೆ ಕಿಮಿ ಹಿಡ್ದು ಕೆಳಗಿಳಿಸಿ ಏನು ಕೆಲಸದ ಹೇಳ್ರಿ ಪಲ್ಯ ಎಲ್ಲ ಮ್ಯಾಲ ಮಾಡಕತ್ತೀರಿ ಮಾಡೋಕತ್ತೀರಿ ಅವಾಗ ನಂಗೆ ಅವಾಗ ಹಳ್ಳಿಯಾಗ ನೋಡ್ಬೇಕು ನೀವು ನಾವು ಸಣ್ಣವ್ರು ಇದ್ದಾಗ ಏನು ರೀ ಗ್ಯಾಸ್ ಇಲ್ಲ ಏನೂ ಇಲ್ಲ ಅವಾಗೆಲ್ಲ ಹಸಿ ಕಟ್ಟಿಗೆ ಶ್ರಾವಣ ಮಾಸ ಹಸಿ ಕಟ್ಟಿಗೆ ತಂದು ಅವೇ ಒಲೆ ಇಟ್ಟಂದ್ರೆ ಅದು ತೊಗೊಂಡು ಊದಿ ಊದಿ ಕಣ್ಣಾಗ ನೀರು ಮುಗಿಯಾಗಿ ನೀರು ಅದ್ರೇ ಹಿಂಗೆ ತೆಗೆದು ಅದೇ ಕೈಲೇ ರೊಟ್ಟಿ ಬೆಡ್ಯೋದು ಹಳ್ಳ್ಯಾಗ ಹಂಗೆ ಐತೆ ರೀ ಹಿಂಗೆ ತೆಗ್ಯೋದು ಅದೇ ಕೈಲಿ ರೊಟ್ಟಿ ಬಿಡ್ಯೋದು ಗಾಂಡಿ ಕೇಳ್ತಿದ್ದು ಯಾಕೆ ಇವತ್ತು ರೊಟ್ಟಿ ಉಪ್ಪು ಪತ್ಲಾಕತ್ತವ ಐನ ನಿನಗೆ ಹಂಗೆ ಅಂತ ಸುಮ್ಮನೆ ತಿನ್ನಂದ್ರೆ ಸುಮ್ಮನೆ ಅದು ಆಂ ಆವಾಗೇನು ಶ್ಯಾಂಪು ಬೇಡ ಏನು ಬೇಡ ಏನು ರೀ ಏನು ಇದ್ದಿಲ್ಲ ಅವಾಗ ಶ್ಯಾಂಪು ಗಿಂಪು ಏನಿದ್ದಿಲ್ಲ ಅವ್ರು ಸಣ್ಣವ್ರಿದ್ದಾಗ ಏನು ರೀ ಸೀಗಿ ಪುಡಿ ಅದನ್ನೆಂದ ತಲೆಗೆ ಹಚ್ಚಂದ ಮೈ ತೊಳಸ್ತಿದ್ರು ಅವಾಗೆಲ್ಲ ಎಲ್ಲಿ ಶ್ಯಾಂಪುಗೆ ಪೇನ್ ಇದ್ದಿಲ್ಲ ಅದೇ ಕೈಲಿ ಹಂಗೆ ಕರ್ರ ಕರ್ ತೋರಿಸೋದು ಅದೇ ಕೈಲಿ ರೊಟ್ಟಿ ಬಿಡ ಗಾಂಡ ಕೇಳ್ತಿದ್ದು ಯಾಕೆ ಎಳ್ಳು ಹಾಕಿದ್ದೇನು ತರೀಯ ಆ ಎಳ್ಳು ಹಾಕಿ ಮಾಡಿನಂದ್ರೆ ಕೂಡ ಸುಮ್ಮ ಉಣ್ತಿದ್ದು ಅಂದರೆ ಅವತ್ತಿನ ದಿವಸದಿಂದ ಪೈಲ್ವಾನ್ರ ಇದ್ದಂಗಿದ್ರು ಅವಾಗೆಲ್ಲ ಚೀಲ ಎತ್ತಿದ್ರು ಕಲ್ಲು ಎತ್ತಿದ್ರು ಗುಂಡುಗಳು ಎತ್ತಿದ್ರು ಪೈಲ್ವಣ್ರಿಗೆ ಅದ್ರಾಗಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಕುಡಂದ್ರೆ ಕುಸ್ತಿ ಆಡೋಕೆಂದ್ರೆ ಭಾರಿ ಫೇಮಸ್ ಈಗೇಲೆ ಎಲ್ಲಿ ಅದರಂತೀರಿ ನೀವು ಪೈಲ್ವನ್ರು ಇವನು ತೆಂಬಿಗಿನೇ ಮಂದಿ ಹಿಡ್ಕೊಂಡು ಬರ್ಬೇಕು ಹಳ್ಳಿಯಾಗ ಮಾಡ್ತೀರಿ ತೆಂಬಿಗೆ ಎತ್ತಲ್ಲ ಯಾಕಂದ್ರೆ ಎಲ್ಲ ಸವಲತ್ತು ಬಂದದ ಎಲ್ಲ ಮಸೀನಿ ಮೇಲೆ ಏನ್ರಿ ಯಾವಾಗ ಕೂಡ ನಿಮ್ಗೆ ಹಿಂಗೆ ಕೈಲೇ ಮಾಡಬೇಕು ಕಷ್ಟಪಡಬೇಕು ಹೈರಾಣ ಆದ್ರೆ ಇನ್ನೊಂದು ಹೈರಾಣ ಹಾಕತ್ತಿರಿ ಏನಂದ್ರೆ ಈಗೆಲ್ಲ ಈಗ ಅವಾಗೆಲ್ಲ ಮಣಿ ಮೇಲೆ ಕೂತು ಊಟ ಮಾಡ್ತಿದ್ರು ಈಗೆಲ್ಲ ಡೈನಿಂಗ್ ಟೇಬಲ್ ಬಂದಾವ್ ಕಾಲು ಮೇಲೆ ಕಾಲು ಹಾಕ್ಕೊಂಡು ಡೈನಿಂಗ್ ಟೇಬಲ್ ಮ್ಯಾಗೆ ಕೂತಿ ಚಪ್ಪಲ್ ಹಾಕೊಂಡು ಮಾತ್ರ ಸಿಟ್ಟಂದು ಮಾತು ಹೇಳಕತ್ತೀ ನಾನು ನಿಮ್ಗೆ ಪಟ್ಟಣದಾಗ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಕುರ್ಚಿ ಮ್ಯಾಗೆ ಕುಂತು ಕಾಲ್ ಮ್ಯಾಗ್ಯ ಕಾಲು ಹಾಕಿ ಕಾಲು ಅಳಿಗೆ ಎಡಿಸ್ಕೊತು ಉಣ್ಣಾಕತ್ತಾರ ಅದಕ್ಕೆ ಜಲ್ದಿನೆಲ್ಲ ಜಲ್ದಿನೆಲ್ಲಕ್ಕಿ ಹೊಡ್ಲಿಕ್ಕೆ ಹೌದಲ್ರಿ ಕಾಲ ಚಪ್ಪಲ್ ಹಾಕೊಂಡು ಊಟ ಮಾಡಕತ್ತ ರೀ ಹೆಣ್ಮಕ್ಳಿಂದ ಕಾಲ ಚಪ್ಪಲ್ ಹಾಕೊಂಡು ಅಡುಗೆ ಮಾಡಕತ್ತೀರಿ ಏನು ರೀ ನಿಮ್ಮದನ್ನು ತಪ್ಪ್ಯದ ಅವ್ರದ್ದು ತಪ್ಪ್ಯದ ಕಾಲ ಸ್ಲೀಪರ್ ಚಪ್ಪಲ್ ಹಾಕೊಂಡು ಈಗ ಅದರಾಗ ಅದು ಹೊಸ ಹೊಸದಾಗಿ ಬಂದದ ನೈಂಟಿ ಏನು ಟ್ವೆಂಟಿ ಅದು ಏನಂತೀರಿ ನೈಂಟಿ ಅದು ಮೊದಲು ನಾವು ಹಾಕ್ತಿದ್ದೇವೆ ನಾವು ಶಿವಯೋಗ ಮಂದಿರಕ್ಕಿದ್ದಾಗ ಶಿವಯೋಗ ಮಂದಿರದಾಗ ಏನು ರೀ ನಮ್ಮ ಕೋಲ್ಡ್ ಡ್ರೆಸ್ಸನ್ನೇ ಅದೇ ನಮ್ಮ ಡ್ರೆಸ್ ಕೋಡ್ರೆ ಅದೇ ಅದಕ್ಕೆ ನೀವು ಏನಂತೀರಿ ನೈಟಿ ಅಂತೀರಿ ನಾವು ಅದಕ್ಕಿಂತ ಕಪ್ಪನಿ ಎತ್ಕೊಂಡು ಕಪ್ಪನಿ ಎತ್ತಿಕೊಂಡಂದ್ರೆ ಸಾಧು ಸನ್ಯಾಸಿಗಳು ಹಾಕ್ಕೊಳ್ತಕ್ಕಂಥಬೇಕು ಅದಕ್ಕೆ ಕಪ್ಪನಿ ಎತ್ಕೊಂಡಾಗ ಕರಿತೀವಿ ಈಗ ಮೊದಲು ಮೊದಲು ನಾವು ಹಾಕ್ತಿದ್ದೇವೆ ಈಗ ನೀವು ಹೆಣ್ಮಕ್ಳು ಹಾಕ್ಲಾಕತ್ಕೊಂಡು ಬಿಟ್ಟೆವನು ಮತ್ತು ಏನು ಮಾಡೋನು ಈಗ ಯಾರದ್ರ ಮನೆಗೆ ಒಂದು ಸ್ವಾಮಿ ನೈಟಿ ಯಾಕೆ ನೈಟಿ ಯಾಕೆ ನಾನಾಕತ್ತು ಏನು ಮಾಡ್ತೀನಿ ಈಗ ಭಕ್ತರ ಮನೆ ಭಿನ್ನಕ್ಕೆ ಹೋದ್ರೆ ದೊಡ್ಡ ಇರೋಣ ನಾವಾಗ ಅವೇ ಹಾಕ್ಕೊಂಡು ಅಂದಾಗ ಹೋಗ್ತಿದ್ದೆನಾ ಏನು ರೀ ಅವಾಗ ಓದ್ಕೊಂಡು ಸ್ವಾಮಿ ನೈಟಿ ಯಾಕೆ ನೈಟಿ ಯಾಕೆ ನಾನಾ ನಿಮಗೆ ಇನ್ನೊಂದು ಆಶ್ಚರ್ಯ ಹೇಳ್ತೀನಿ ನಾವು ಯಾರದ ಮನೆಗೆ ಬಿನ್ನಕ್ಕೆ ಹೋದಾಗ ನಾವೆಲ್ಲ ಗಂಗಾಳದಾಗ ಏನು ಬಿಡ್ಲಾಡ್ದಂಗೆಂದ್ರೆ ನಾವು ಗಂಗಾಳ ತೊಳ್ಕೊಂಡು ಕುಡಿಬೇಕಲ್ರಿ ಯಾಕಂದ್ರೆ ಈಗಿನ ಮಂದಿಗೆ ಸಂಸ್ಕಾರ ಇಲ್ಲ ಏನ್ರೀ ನಾವು ಊಟ ಊಟ ಮಾಡ್ಬೇಕಾದ್ರೂ ಒಂದು ಪದ್ಧತಿ ಇದೆವಾ ಏತ್ರಿ ಊಟ ಮಾಡೋಕ್ಕೂ ಕೂಡ ನಿಯಮ ಅದ ಅದನ್ನೇ ಚೆನ್ನಬಸವಣ್ಣವ್ರು ಹೇಳಿದ್ರು ಉಂಡು ಉಳಿಸದೆ ಕೊಂಡು ಮರಳದೆ ತುಂತುರ ಹಾರದೆ ದ್ರವಗುಂದದೆ ನಿಷ್ಠೆ ತಪ್ಪದೆ ಮಂತ್ರ ಧ್ಯಾನ ಮರ್ಯದೆ ಊಟ ಮಾಡೋಕತ್ತಿರ ಇಟ್ಟು ಮಾಡಬೇಕು ನಮಗೆ ಅಲ್ಲಿ ಕೈಯ ಗಂಗಾಳ ಟೀಮ್ ಏನ್ರಿ ಹಂಗೆ ಅರ್ಧ ಕೆಳಗ ಅರ್ಧ ಮ್ಯಾಲ ಉಣದ ಒಂದು ನಿಯಮ ಅದ್ರಿ ಉಣಕ್ಕೂ ಒಂದು ಪದ್ಧತಿ ಅದ ಹೌದಿಲ್ಲ ನಾವು ಆ ಕೂಡ ಉಣಕತ್ತಿಲ್ಲ ನಾವೆಲ್ಲ ಯಾರದ್ರ ಮನೆ ಬೀನಕ್ಕೂ ಅದೇವಲ್ಲ ಗಂಗಳ ತೊಳ್ದು ಕುಡಿತರ್ತೀವಲ್ಲ ಅವು ಹುಡು ಮನೆ ಹುಡುಗರು ಮಮ್ಮಿ ಮಮ್ಮಿ ಸ್ವಾಮಿ ಹೊಟ್ಟೆನೇ ಹೊಟ್ಟೆನೆ ತುಂಬಿಯಲ್ಲಿ ಮುಸುರಿ ಕುಡಿಯಾಕೈತಾರತಿರಿ ಹಾ ಹೌದಲ್ಲ ರೀ ಯಾಕಂದ್ರೆ ನೀವು ಗಂಗಳದಾಗ ಅರ್ಧರ್ಧ ಅನ್ನ ಇಟ್ಟು ಕೈ ತೊಗೊಂಡಿರ್ತಿರಲ್ಲ ಅದು ನೋಡಿರ್ತಾ ಹುಡುಗರು ನಾವು ತೊಳ್ಕೊಂಡು ಕುಡಿಯೋದು ಅವು ನೋಡಿರಂಗಿಲ್ಲ ಅದಕ್ಕೆಂದ್ರೆ ಸ್ವಾಮಿ ಮುಸಿರಿ ಕೊಡ್ಲಿಕ್ಕೆ ಮುಸಿರಿ ಕೊಡ್ಲಾಕತ್ತ ಈಗ ನಾವು ಭಕ್ತರು ಮನೆಗೆ ಹೋದಾಗ ನಾವು ಹಂಗೆ ಮಾಡ್ಲಾಕತ್ತೀವಿ ಹೌದಾ ಇಲ್ಲ ಆದರೆ ಹೆಣ್ಮಕ್ಳು ಇನ್ನೊಂದು ಹೈರಾಣ ಹಾಕತ್ತಿರಿ ಯಾಕಂದರೆ ಮ ಅಂತೂ ಏನೂ ಇಲ್ಲ ರೀ ಇನ್ನೊಂದು ಹೈರಾಣೋ ಎಲ್ಲ ಗಂಗಳದಾಗ ನೆಡ್ಕೊಂಡಿರ್ತೀರಿ ಟೇಬಲ್ ಮ್ಯಾಗೆ ಕೂತಿರ್ತೀರಿ ಕುಂತು ಕುಳ್ಳೇನೋ ಅದನ್ನು ತೋಳೋದು ಹಿಂಗ್ ಕೈ ಎರಡು ಸರಿ ಮಡಿಸೋದು ಇದು ಮಾಡೋದ್ರಿ ಹೈರಾಣ ಅಲಕ್ಕದ ನಮ್ಮ ಮನೆ ಗುಲ್ಬರ್ಗದಾಗ ಒಂದು ಹಾಸ್ಪಿಟ್ಲ್ದಾಗ ನೋಡಿನಿ ಮುಣಸ ಮಿಶೀನ್ ಬಂದದ ಹ್ಞೂ ರೀ ಮುಣಸ ಮೆಷೇನ್ ಬಂದ ಪೇಶೆಂಟ್ಗಳಿಗೆ ಅದು ಮಕ್ಕಳಿಂದ ಬೊಗಣೆಗೆಂದ ಪಾಯಸ ಮಾಡಿಟ್ಟಿರ್ತಾರೆ ಅದು ಮಶೀನಕ್ಕೆ ಅದಕ್ಕೊಂದು ಸ್ಪೂನ್ ಇರ್ತದೆ ಚಮಚೆ ಇರ್ತದ ಅದು ಕರೆಕ್ಟ್ ಅವ್ನು ಬಾಯಿಗೆ ಅದು ಚಮಚಕ್ಕೆ ಅಡ್ಜಸ್ಟ್ ಹಾಕಂಗೆ ಕುಂದ್ರಿಸಿರ್ತಾರೆ ಯಾವಾಗಂದ ಕುಂದ್ರಿಸಿರ್ತಾರಲ್ಲ ರೆ ಅನ್ನೋ ಅಂದ್ಕೊಳ್ಳೋಣ ಹೂರಿಸತದ ಅಂದ್ಕೊಂಡು ಬಟನ್ ಹೊಡಿತಾರೆ ಅದು ತರ್ತದ ಆಗ್ತದ ಹೋಗ್ತದೆ ತರ್ತದ ಆಗ್ತದ ಹೋಗ್ಕದ ಅಪ್ಪಿ ತಪ್ಪಿ ನಾನು ನುಂಗಿಲ್ಲ ಅಂದರೆ ಕೇಳಲ್ಲ ಅದು ಜೆ ಸಿ ಪಿ ಇದ್ದಂಗೆ ರೀ ಜೆ ಸಿ ಇದ್ದಂಗೆ ಅದು ನುಂಗಿಲ್ಲ ಅಂದರೆ ಕೇಳಂಗಿಲ್ಲ ತರ್ತದ ಆಗ್ತದ ಹೋಗ್ಕದ ತರ್ತದ ನಾ ಇರೋ ಹೇಗೆ ಮಾಡಿ ತುರ್ಸೊಂಡೆ ಅಂತದ ಮೂಗು ಸಿಕ್ಕರೆ ಮೂಗಿನಾಗೆ ಹಾಕ್ತದ ಕಿವಿ ಸಿಕ್ರೆ ಕಿವಿಯಾಗ ಹಾಕ್ಯದ ಹೋಗ್ಕದ ಯಾಕಂದ್ರೆ ಹೈರಾಣರಿ ಕೈ ಮಡಸೋದು ಸೀದಾ ಮಡದು ಮಡಸೋದು ಸೀದಾ ಮಾಡೋದು ಎಷ್ಟು ಸವಲತ್ತು ಬಂದದ ಅವಾಗೆಲ್ಲ ಹಿಂಗಿದ್ದಿಲ್ಲ ಏನ್ರಿ ಅವತ್ತಿನ ದಿನಮಾನ ಹಿಂಗಿದ್ವಿ ಏನ್ರೀ ಇದ್ದಿಲ್ಲ ಅವಾಗೆಲ್ಲ ಭಕ್ತಿ ದಿನಮಾನ ಏನ್ರಿ ಇವೆಲ್ಲ ಅವತ್ತಿನ ದಿನಮಾನದೊಳಗೆ ಇದ್ದು ಈಗ ಯಾವ ಕೂಡ ಉಳ್ಕೊಂಡಿ